ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ VJ films, VJ Gowtham Hegde YouTube ಚಾನಲ್ನ. ಸೊ ಇವತ್ತು ಮತ್ತೊಂದು ಹೊಸ ಬ್ಲಾಗ್ ಜೊತೆಗೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಸೊ ಈ ಬ್ಲಾಗಲ್ಲಿ ಏನಿದೆಯಪ್ಪ ಅಂತ ಹೇಳಿದ್ರೆ, ನಮ್ಮ ಏರಿಯಾದ muneshwara ದೇವಸ್ಥಾನದ ಜಾತ್ರಾ ಮಹೋತ್ಸವದ ವಿಡಿಯೋವನ್ನು ನಾನು ಒಂದು ಬ್ಲಾಗ್ ಮಾಡಿದ್ದೀನಿ. ಸೊ ಈ ಬ್ಲಾಗ್ ನೀವು ಖಂಡಿತವಾಗ್ಲೂ ನೋಡಲೇಬೇಕು ಆ್ಯಂಡ್ ನಿಮ್ಮ ಸಪೋರ್ಟ್ ನನಗೆ ಬೇಕೇ ಬೇಕು. ಸೊ ಈ ವಿಡಿಯೋನ ಫುಲ್ಲಾಗಿ ನೋಡಿ, ಎಂಜಾಯ್ ಮಾಡಿ.
ಇದು ನಮ್ಮ ಗ್ರಾಮದ muneshwara ದೇವರು. ನೀವು ಕೂಡ ನಮ್ಮ ಜೊತೆ ಆಶೀರ್ವಾದವನ್ನ ಪಡೀರಿ. ನಾವು ಕೂಡ ದೇವರ ಆಶೀರ್ವಾದವನ್ನ ಪಡೆದ್ವಿ. ನಂತರ ಅರಳಿ ಮರಕ್ಕೆ ಪ್ರದಕ್ಷಿಣೆ ಹಾಕಿ ಅರಳಿ ಮರದ ದರ್ಶನವನ್ನ ಕೂಡ ಪಡೆದುಕೊಂಡ್ವಿ. ನಂತರ ಪುರೋಹಿತರು ತಮ್ಮ ಕೈಯಾರೆ ಕುಂಕುಮವನ್ನ ನಮ್ಮ ಹಣೆಗೆಲ್ಲ ಹಚ್ಚಿದ್ರು. ಹಾಗೆ ದೇವಸ್ಥಾನದಲ್ಲಿ ಅನ್ನಪ್ರಸಾದದ ವ್ಯವಸ್ಥೆಯನ್ನು ಕೂಡ ಮಾಡಿದ್ರು. ಇಲ್ಲಿ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಕುರಿ ಬಲಿ ಕೊಡುವುದೊಂದು ವಿಶೇಷ ಇದೆ ಇಲ್ಲಿ. ಹಾಗಾಗಿ ಬಂದಿರುವ ಎಲ್ಲಾ ಭಕ್ತರಿಗೂ ಕೂಡ ಇಲ್ಲಿ ಊಟದ ವ್ಯವಸ್ಥೆಯನ್ನ ಮಾಡಿರ್ತಾರೆ. ಸ್ಪೆಷಲ್ ಆಗಿ ಮಟನ್ ಕರಿ ವಿತ್ ಮಟನ್ನ ಐಟಮ್ಗಳಿಂದಲೇ ಸಾಂಬಾರ್ಗಳನ್ನ ಮಾಡಿಟ್ಟಿರ್ತಾರೆ. ಮಧ್ಯಾಹ್ನ ಸರಿಯಾಗಿ 12 ಗಂಟೆಗೆ ಅನ್ನಪ್ರಸಾದವನ್ನ ಆರಂಭಿಸಿದ್ದಾರೆ ನೀಡ್ಲಿಕ್ಕೆ. ಆದ್ರೆ ಮುಗ್ದಿದ್ದು ಗಂಟೆ 5ರಿಂದ 6 ಗಂಟೆ ತನಕ ಕೂಡ ಅನ್ನಪ್ರಸಾದವನ್ನ ಜನರು ಬಂದವರಿಗೆ ನೀಡ್ತಾನೆ ಇದ್ರು. ಸೊ ನಾವು ಕೂಡ ಊಟಕ್ಕೆ ರೆಡಿಯಾಗಿದ್ವಿ. ನೋಡಿ, ನಮ್ಗೆ ತಟ್ಟೆ ಇಡ್ತಾ ಇದ್ದಾರೆ. ನೀವು ಯಾವ್ದೆಲ್ಲ ಐಟಮ್ ಇತ್ತು ಅಂತ ನೋಡಿದ್ರೆ ಶಾಕ್ ಆಗ್ಬಿಡ್ತೀರಾ. ಬಾಯಿ ಸಿಹಿ ಮಾಡ್ಕೊಳ್ಳಿ ಅಂತ ಮೊದ್ಲಿಗೆ ಪಾಯಸ ಹಾಕ್ತಾರೆ, ಆಮೇಲೆ ಲಿಂಬು, ಆನಂತರ ಗೀ ರೈಸ್ ಹಾಕ್ತಾರೆ, ಆನಂತರ ಕುಕುಂಬರ್, ಆನಂತರ ಮಟನ್ ಕರಿ, ಆನಂತರ ಮಟನ್ ಮಾಂಸದ ಪೀಸು.
ಮರಿಯಪ್ಪನ ಪಾಳ್ಯದ ದೇವಸ್ಥಾನದಲ್ಲಿ ನಮ್ಮ ಊಟ ಅಂತೂ ಸಖತ್ತಾಗಿ ಮುಗ್ದೋಯ್ತು. ಸೊ ಇವಾಗ ನಾವು ಒಂದು ಪಾರ್ಕಿಗೆ ಬಂದಿದ್ದೀವಿ. ಕಾರಣ ಎಂತ ಅಂತ ಹೇಳಿದ್ರೆ, ಒಂದು ಸ್ವಲ್ಪ ರೀಲ್ಸ್ ಮಾಡ್ತಾರಂತೆ ನಮ್ಮ ಅಕ್ಕ ತಂಗಿಯವರು. ಸೊ ನೋಡಿ ಅವರ ಅವಸ್ಥೆ ಹೇಗಿದೆ ಅಂತ. ನೀವ್ಯಾಕೆ ರೀಲ್ಸ್ ಎಲ್ಲ ಮಾಡೋದಿಲ್ಲ?
ನನಗೆ ಇಷ್ಟ ಇಲ್ಲ.
ಹೇಗೆ?
ಗೊತ್ತಿಲ್ಲ.
ಹಾ?
ಮತ್ತೆ ಅವಳಿಗೆಂತ ನಾನು ಫೇಮಸ್ ಆದ್ರೆ?
ಹಾ, ಇವ ಯಾರು? ಇವ ಯಾರು?
ಅವರು ನಮಗೆ ಅಲ್ಲಿ ಡಸ್ಟ್ಬಿನ್ ಅಲ್ಲಿ ಸಿಕ್ಕಿದಲ್ಲ.
ಇಲ್ಲಿ ನೋಡಿದ್ರಲ್ಲ, ಇದಿಷ್ಟು ಫನ್ ಅನ್ನ ಮಾಡ್ತಾ ಇವತ್ತು ಆಫೀಸಿಗೆ ಬಂದಿದ್ದೀನಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ಮತ್ತೊಂದಿನ ಮತ್ತೊಂದು ಬ್ಲಾಗ್ ಜೊತೆಗೆ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಟಾಟಾ, ಬಾಯ್ ಬಾಯ್.